Happy anniversary.
Actually ಇಲ್ಲಿ ಸೆಲೆಬ್ರೇಟ್ ಮಾಡೋಣ ಅಂತ ಅಂದ್ಕೊಂಡಿದ್ವಿ, ಬಟ್ ಮಳೆ ಬರ್ತಿರೋದ್ರಿಂದ ಸೆ
ಅಣ್ಣ ಅತ್ತಿಗೆ ಏ ಆಯ್ತಲ್ಲ ನಂಗೆ ಬಿದ್ರು.
ನನಗೆ ಇಲ್ಲಿ ಲೇಂಗ ಆಯ್ತೈತೆ ರೋಡ್ ನೋಡಿ.
ನೋಡಿ, ಆ ಬಾರು ಐತೆ ಅಂತ ಹುಡುಕ್ತವ್ರೆ.
Hi hello, welcome back to our YouTube channel. ನಾವು ಬಂದು ನೆಕ್ಸ್ಟು ಹೋಗ್ತಿರೋದು ಬಂದು ಚಿಕ್ಕಮಂಗ್ಳೂರಿಂದ ಸಿಕ್ಸ್ ಕಿಲೋಮೀಟರ್ ಇರುವಂಥ ಬ್ಲೂ ಮೌಂಟ್ ರಿಟ್ರೀಟ್ ಅನ್ನೋ ರೆಸಾರ್ಟ್ಗೆ. ನಮ್ಮ anniversary ಸ್ವಲ್ಪ ಸ್ಪೆಷಲ್ ಆಗಿರಲಿ ಅಂತ.
ರೆಸಾರ್ಟ್ ತೋರ್ಸೋಣ. ನಾವು ಆರು ಗಂಟೆ ಸಿಕ್ಸ್ ಓ ಕ್ಲಾಕ್ಗೆ ಚೆಕ್ ಇನ್ ಆದ್ವಿ ಇಲ್ಲಿಗೆ. ಅಲ್ಲೆಲ್ಲ ಮುಗಿಸ್ಕೊಂಡು ಯಾವುದು ಬೆಟ್ಟದ ಭೈರವ ಮುಗಿಸ್ಕೊಂಡು ಇಲ್ಲಿಗೆ ಬಂದ್ವಿ.
ಬೆಟ್ಟದ ಭೈರವ.
ಬಟ್ಟದ ಬೋರೇಶ್ವರ.
ಇವಾಗ ಕಾಫಿಗೆ ಹೋಗ್ತಾ ಇದೀವಿ ಫ್ರೆಶ್ ಅಪ್ ಆಗಿ. ಆಮೇಲೆ ಬಂದು ನಮ್ದು ಕಾಟೇಜ್ ರೂಮ್ ತೋರಿಸ್ತೀನಿ ಹೇಗಿದೆ ಅಂತ, ರೂಮ್ ಟೂರ್ ಮಾಡ್ತೀನಿ. ಇವಾಗ ಬನ್ನಿ ಕಾಫಿಗೆ ಹೋಗೋಣ. ನಮಗಂತೂ ರೆಸಾರ್ಟ್ ತುಂಬಾನೇ ಇಷ್ಟ ಆಯ್ತು, ಚೆನ್ನಾಗಿದೆ.
I ಪಾಪ್
ಬನ್ನಿ.
ಕೀ ಲಾಕ್ ಮಾಡ್ಕೋ ನೀಟಾಗಿದ್ದ.
ಲಡ್ಡು Laddu ಯಾರದು ಪಪ್ಪ?
I ಐ ಅಲ್ಲಿ
ಮಳೆ ಬತ್ತೈತೆ,
ಮಳೆ ಅಲ್ಲ, ಹಾ ನಿಂಗೂ ಅದೇ ಬೇಕಿತ್ತು.
ಮಳೆ.
ಚೆಕ್ ಇನ್ ಆಗಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ರಿಲ್ಯಾಕ್ಸ್ ಆಗಿ ಆಮೇಲೆ ನೆಕ್ಸ್ಟು ನಾವು ಬಂದಿದ್ದು ಕಾಫಿ ಮತ್ತು ಸ್ನ್ಯಾಕ್ಸ್ ತಿನ್ನೋಣ ಅಂತ. ಹಾಗೆ ತಿಂತಾ ತಿಂತಾ ರಂಜನ್ನು ಕೂಡ ಸ್ವಲ್ಪ ಹೊತ್ತು ಗೋಳುಯ್ಕೋತಾ ಹಾಗೆ ಅವ್ರಿಗೆ ಸ್ವಲ್ಪ ಬೇಜಾರಾಗಿರೋ ಥರ ಡ್ರಾಮಾ ಮಾಡ್ತಿದ್ದಾರೆ, ನೋಡ್ತಿರ್ಬೋದು. ಇದನ್ನು ಮುಗಿಸ್ಕೊಂಡು ಸ್ವಲ್ಪ ಆ್ಯಕ್ಟಿವಿಟೀಸ್ ಏರಿಯಾದಲ್ಲಿ ಸ್ವಲ್ಪ ಆಟ ಆಡೋಣ ಅಂತ ಹೊರಟ್ವಿ.
ನೀವು ಅಣ್ಣ ನೋಡಿ, ಆ ಬಾರು ಐತೆ ಅಂತ ಹುಡುಕ್ತವ್ರೆ ನೋಡಿ. ಎಂತ ಆ ಸೈಡ್. ಅಯ್ಯೋ, ಯಾರು ಇನ್ನು? ನೀನಾ? ಓಕೆ.
ಅಲ್ಲಿ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿ ನೆಕ್ಸ್ಟು ಸ್ಟಾರ್ಟರ್ಸ್ ತಿನ್ನೋಣ ಅಂತ ಆರ್ಡರ್ ಮಾಡ್ಕೊಂಡಿದ್ವಿ. ಅದೆಲ್ಲ ತಿಂದು ಮುಗಿಸಿ ಸ್ವಲ್ಪ ಫಯಾನ್ ಕ್ಯಾಂಪ್ ಹತ್ರ ಕೂತ್ಕೊಂಡು ಅಲ್ಲೇ ತಿಂತಾ ಕೂಡ ಲಡ್ಡುಗೆ ಇದೆಲ್ಲ ಹೊಸ ಎಕ್ಸ್ಪೀರಿಯೆನ್ಸ್ ಆಗಿರೋದ್ರಿಂದ ನೋಡ್ತಾ ಇರ್ತಾನೆ. ಅದನ್ನು ಏನೇ ಆದರೂ ಅವ್ನು ಟಚ್ ಮಾಡಬೇಕು, ಅವ್ನು ಫೀಲ್ ಮಾಡಬೇಕು. ಆದರೆ ಅದು ಬೆಂಕಿ ಅಂತ ಅವನಿಗೆ ಸುಡುತ್ತೆ ಅಂತ ಗೊತ್ತಿರಲ್ಲ. ಸೊ ಅದಕ್ಕೆ ಮುಟ್ಟಬೇಕು ಮುಟ್ಟಬೇಕು ಅಂತ ನಮ್ಮ ಕೈಯಿಂದ ಕಿತ್ಕೋತಾ ಇದ್ದ. ನಾವು ನೆಕ್ಸ್ಟು ಹಾಗೆ ಅಲ್ಲಿ ನಮಗೆ ಸೌತೆಕಾಯಿ ಬೇಕಾಗಿತ್ತು, ಕುಕುಂಬರ್ ಬೇಕಾಗಿತ್ತು ಅಂತ ನಾನು ಮತ್ತು ನನ್ನ ಫ್ರೆಂಡ್ ಹೋಗಿದ್ವಿ.
ಫ್ರೆಂಡ್ಸ್, ಏನಾಯ್ತು ಗೊತ್ತಾ ಇಲ್ಲಿ?
ನಿಧಾನಕ್ಕೆ ಬಾ, ಒಟ್ನಲ್ಲಿ ಪಾಪ ಐತೆ, ಸತ್ತೋಲು ಎವಿ ಜಾರ್ತೈತೆ. ನಿಧಾನಕ್ಕೆ ಬಾ,
ಬಸವಣ್ಣ ಯಾರೋ ತಿಂದ್ಬಿಟ್ಟರು.
ನಿಧಾನಕ್ಕೆ ಬಾ, ನಿಧಾನಕ್ಕೆ ಬಾ, ನಿಧಾನಕ್ಕೆ ಬಾ. ಇದೆಲ್ಲ ಕಲ್ಲೆಲ್ಲ ಓಡಾಡ್ತವೆ ಅಲ್ಲ. ನಾನು ಕೀನೆ ಹಾಕಿದ್ರು ಹಂಗೆ ಒಬ್ಬ ಕೂತ್ಕೊಂಡಿದ್ದೆ.
ಏನು ಗೊತ್ತಾ ಫ್ರೆಂಡ್ಸ್, ಎಲ್ಲಿ ಬೇಡ, ನೀವು ಏನು ಮಾಡಬೇಡಿ, ಸುಮ್ಮನೆ ಬ ಬೇಡ ಬೇಡ, ನಾನು ನೋಡ್ಕೊಳ್ಳೋದು ನಂಗೆ ಗೊತ್ತು, ಬನ್ನಿ ಸುಮ್ಮನೆ.
ಪಾಪ ಮನ್ಸ ಕೊಡಿ ಮಸ್ತಿನ ಪಾಪ. ಇಲ್ಲ ಪಾಪ, ನೀನು ಮನಸ್ಸಿನ ಬಾ, ನಾನು ನೋಡ್ಕೊತೀನಿ ಬಾ, ನಾನು ನೋಡ್ಕೊತೀನಿ ಬಾ. ನೋಡಿ ಅವರೇ ಬರ್ತಾರೆ ನೋಡ್ಕೊತಾರೆ, ಅಪ್ಪ ಅವ್ರ ಅಮ್ಮ ನೋಡ್ಕೊತಾರೆ ನೋಡ್ಕೊತಾರೆ.
ಅಯ್ಯೋ, ಅವ್ರಮ್ಮ ಚೆನ್ನಾಗಿ ನೋಡ್ಕೋತಾರೆ ನಂಗೆ ಗೊತ್ತು.
ನೆಕ್ಸ್ಟ್ ನಾವು ಬಂದಿದ್ದೆ ಲಂಚಿಗೆ. ಸ್ವಲ್ಪ ನಾನು ಬರೋದು ಲೇಟ್ ಆಯಿತು ಅಂತ ಇವರಿಬ್ಬರೇನೋ ಮಾತಾಡ್ಕೊತಾಯಿದ್ರು. ನೆಕ್ಸ್ಟು ನಾನು ಲಂಚಿಗೆ ಜಾಯ್ನ್ ಆಗಿ ಎಲ್ಲ ಲಂಚೆಲ್ಲ ಮುಗಿಸ್ಕೊಂಡು ನೆಕ್ಸ್ಟ್ ಸೆಲೆಬ್ರೇಷನ್ ಇತ್ತಲ್ಲ, ಅಲ್ಲಿವರೆಗೂ ರಂಜನ್ ಪುಟ್ಟಿ ಎಲ್ಲ ಸ್ವಿಮ್ಮಿಂಗ್ ಪೂಲ್ ಹತ್ರ ಕುತ್ಕೊಂಡು ಮಾತಾಡ್ತಾಯಿದ್ರು.
ತೋರ್ಸಲ್ಲ ನಾನು
ಇಲ್ಲ ಕಾಣೋದೇ ಮತ್ತೆ
ನಿಂಗೆಲ್ಲ ಆಗತ್ತಾ ಇಲ್ಲಿ ಮುಟ್ಟಕ್ಕೆ ಕುಡಿ ಮೇಲೆ.
ಏನು ಪರವಾಗಿಲ್ಲ ನಮ್ಮ
ಆದ್ರೂ ನಾವು ಎಲ್ಲಿದ್ದೀವಿ ಗೊತ್ತಾ, ಹೆಂಗ್ ಬಂದ ಗೊತ್ತಾ ಇದು ಎಂಟ ಆರು ಕಿಲೋಮೀಟರ್ ಆಯ್ತಲ್ಲ ಇದು ಮಗಂದು.
ಆ್ಯಕ್ಚುಲಿ ಇವಾಗ ಟೈಮ್ ಬಂದು ಇನ್ನೂ ಲೆವೆನ್ ಆಗಿಲ್ಲ. ನಾನಿವಾಗ ಕ್ಯಾಂಡಲ್ ಲೈಟ್ ಡಿನ್ನರ್ನ, ಕರೆಂಟ್ ಇಲ್ಲ, ಇಲ್ಲಿ ಲೈಟ್ ಇಲ್ಲ, ಕ್ಯಾಂಡಲ್ ಲೈಟ್ ಡಿನ್ನರ್ ಥರ ಸೆಲೆಬ್ರೇಷನ್ ಮಾಡೋಣ ಅಂದ್ಬಿಟ್ಟು ಸಿಂಪಲಾಗಿ ತುಂಬ ಸಿಂಪಲಾಗಿ ರೆಡಿ ಮಾಡಿಸಿದ್ದೀನಿ. ನಾಳೆ ಮಾಡೋದಕ್ಕಿಂತ ಇವತ್ತೇ ಬೇಗ ಮಾಡ್ಕೊಳ್ಳೋಣ ಅಂತ ಕೇಕ್ ತಂದು ಇಟ್ಕೊಂಡಿದ್ದೀವಿ ಇಲ್ಲೇ ರೆಸಾರ್ಟಲ್ಲಿ. ಸೊ ಹೇಗೆ ರೆಡಿ ಮಾಡಿಸಿದ್ದೀನಿ ಅನ್ನೋದನ್ನ ತೋರಿಸ್ತೀನಿ. ವಿಡಿಯೋ ಕ್ಲಾರಿಟಿಯಾಗಿ ಬರ್ತಿಲ್ಲ, ಬನ್ನಿ ತೋರಿಸ್ತೀನಿ ಹೇಗಿದೆ ಅಂತ. ಇದು ಮಳೆ ಬರ್ತಿರೋದ್ರಿಂದ ನಾನು ನಿಮಗೆ ಬ್ಯಾಕ್ ತೋರಿಸ್ತೀನಿ. ಮಳೆ ಬರ್ತಿರೋದ್ರಿಂದ ಹೊರಗಡೆ ಮಾಡೋಕ್ಕಾಗಿಲ್ಲ, ಸೊ ಒಳಗಡೆನೆ ಮಾಡ್ತಾ ಇದ್ದೀನಿ. ಬನ್ನಿ ತೋರಿಸ್ತೀನಿ. ಸೊ ಮಳೆ ಬರ್ತಿದೆ, ಕಾಣಿಸ್ತಿರ್ಬೋದು ನಿಮಗೆ. ಇಲ್ಲಿ ಮಳೆ ಬರ್ತಿದೆ, ಕಾಣಿಸ್ತಿರ್ಬೋದು, ಪೂಲಲ್ಲೆಲ್ಲ ಮಳೆ ಬರ್ತಿದೆ. ನಾವು ಆ್ಯಕ್ಚುಲಿ ಇಲ್ಲಿ ಸೆಲೆಬ್ರೇಟ್ ಮಾಡೋಣ ಅಂತ ಅಂದ್ಕೊಂಡಿದ್ವಿ, ಬಟ್ ಮಳೆ ಬರ್ತಿರೋದ್ರಿಂದ ಸೆಲೆಬ್ರೇಟ್ ಮಾಡೋಕೆ ಅಲ್ಲಿ ಸೆಲೆಬ್ರೇಟ್ ಮಾಡೋಕ್ಕಾಗ್ತಿಲ್ಲ. ಸೊ ನಾನು ಎಲ್ಲಿ ಸೆಲೆಬ್ರೇಟ್ ಮಾಡ್ಕೋತಾ ಇದ್ದೀನಿ ಅಂದರೆ ಆ್ಯಕ್ಟಿವಿಟೀಸ್ ಏರಿಯಾದಲ್ಲಿ ಸೆಲೆಬ್ರೇಟ್ ಮಾಡ್ಕೊತಾ ಇದ್ದೀನಿ. ತುಂಬಾ ಅಂದರೆ ತುಂಬ ಸಿಂಪಲಾಗಿ ಮಾಡ್ಕೊತಾ ಇದ್ದೀನಿ. ತುಂಬ ಚೆನ್ನಾಗಿ ಮಾಡಿದ್ದಾರೆ ಇವರು. ಇಲ್ಲಿ ಒಂದು ಫ್ಲವರ್ ಇಟ್ಟಿದ್ದಾರೆ ನೋಡಿ, ತುಂಬ ಕ್ಯೂಟ್ ಆಗಿದೆ, ತುಂಬಾ ಕ್ಯೂಟಾಗಿ ಮಾಡಿದ್ದಾರೆ. ಹಾರ್ಟ್ ಶೇಪಲ್ಲೇ ಮಾಡಿದ್ದಾರೆ. ಟಿನ್ ಟಿನ್. ನಂಗಂತೂ ತುಂಬ ಇಷ್ಟ ಆಯಿತು, ತುಂಬ ಚೆನ್ನಾಗಿ ಮಾಡಿದ್ದಾರೆ. Thank you thank you thank you. ಇಲ್ಲಿ ಸೆಲೆಬ್ರೇಟ್ ಮಾಡೋಣ ಅಂತ ಇದ್ದೀವಿ.
Happy married life, happy married life.
Happy anniversary.
ನೀ ಬೇಡ.
ಹಚ್ಚುತ್ತಲ್ಲ.
ಹ್ಯಾಪಿ anniversary ಅಕ್ಕ ಅಣ್ಣ, ಅಣ್ಣ ಅತ್ತಿಗೆ, ಅಣ್ಣ ಅತ್ತಿಗೆ.
ಅಣ್ಣ ಅತ್ತಿಗೆ, ಓ ಇದ್ರಲ್ಲಿ ಅದಕ್ಕೆ ಇರುತ್ತಲ್ಲ ಅನ್ಸುತ್ತೆ. Happy anniversary.
ಹೇಳಕ್ಕೆ ಮುಂಚೆ ನಾನು ಹೇಳ್ತೀನಿ.
ಚೆನ್ನಾಗಿ ಬರ್ದು ಹೋಗ್ಬೇಕೀಗ.
ಈಗ ಚೆನ್ನಾಗಿರ್ತದೆ ಅದೇ ಅನ್ಕೊ. ನಾನು ಫಸ್ಟು ನಾವು ದೊಡ್ಡ ಕಣೆ.
ಕರೆಕ್ಟಾಗಿ ಟ್ವೆಲ್ಗೆ ಸೆಲೆಬ್ರೇಟ್ ಮಾಡ್ಕೊಂಡ್ವಿ. ತುಂಬಾ ಖುಷಿ ಆಯಿತು. ಟೂ ಇಯರ್ಸ್ ಹೇಗಾಯಿತು ಅಂತಲೇ ಗೊತ್ತಿಲ್ಲ. ನೆಕ್ಸ್ಟು ಹಾಗೆ ಫೋಟೋಸ್ ತೊಗೋತಾ ಇದ್ವಿ. ಇಲ್ಲಿ ನಮಗೆ ಬೇಕು ಅಂದರೆ ಎಕ್ಸ್ಟ್ರಾ ಪೇ ಮಾಡಿದ್ರೆ ಈ ಥರ ಸೆಲೆಬ್ರೇಟ್ ಮಾಡೋದಕ್ಕೆ ಡೆಕೋರ್ ಕೂಡ ಮಾಡಿಕೊಡ್ತಾರೆ. ತುಂಬಾ ಖುಷಿ ಆಯಿತು. ಇದೆಲ್ಲ ಮುಗಿಸಿ ನಾವು ಮಲ್ಗೋಣ ಅಂತ ಹೊರಟ್ವಿ.
ಏ ಆಯ್ತಲ್ಲ ನಂಗೆ ಬಿದ್ರು.
Hi guys, good morning. ಆರೂವರೆ. ರಾತ್ರಿ ಮಲ್ಕೊಂಡಾಗ ಲೇಟಾಗಿತ್ತು. ರಾತ್ರಿ ಎಲ್ಲ ತುಂಬ ಜೋರು ಮಳೆ. ವ್ಯೂ ಅಪ್ಪ, ಎಷ್ಟು ಮಳೆ ಅಂದರೆ ಹೇಳೋಕ್ಕಾಗಲ್ಲ, ಅಷ್ಟು ಮಳೆ ಇದೆ. ಬಟ್ ನಾನು ಇವತ್ತು ಬೇಗ ಎದ್ದಿದ್ದೀನಿ, ಯಾಕಂದರೆ ನನಗೆ ರಾತ್ರಿ ಎಲ್ಲ ನಿದ್ದೆ ಬಂದಿಲ್ಲ. ಹೊಸ ಜಾಗ ಆಗಿರೋದ್ರಿಂದ ಒಂಥರ ನಿದ್ದೆ ಬರಲ್ಲ. ಸೊ ಬೇಗ ಎದ್ದಿದ್ದೀನಿ. ಬಟ್ ಇಲ್ಲಿ ವ್ಯೂಸ್ ಹೆಂಗಿದೆ ಅಂದರೆ ತೋರಿಸ್ತೀನಿ ನಾನು ನಿಮಗೆ ಈಗ. ತುಂಬ ತುಂಬಾ ಚೆನ್ನಾಗಿದೆ, ತೋರಿಸ್ತೀನಿ ಇಲ್ಲಿ. ರೆಸಾರ್ಟ್ ವ್ಯೂ ಇರಲಿ, ಆ ಕಡೆ ಹೋಗಿ ತೋರಿಸ್ತೀನಿ ನಾನು ನಿಮಗೆ. ಆ್ಯಕ್ಚುಲಿ ಟೈಮ್ ಬಂದು ಇವಾಗ ಸಿಕ್ಸ್ ತರ್ಟಿ. ಸೊ ವ್ಯೂ ನೋಡ್ತಿರ್ಬೋದು. ನಾನು ಇಷ್ಟು ಬೇಗ ಎದ್ದೊಳಲ್ಲ, ಈ ವ್ಯೂ ನೋಡೋದಕ್ಕೋಸ್ಕರನೇ ಎದ್ದಿದ್ದೀನಿ. ಹಾಂ, ಫಾಗ್ ಹೆಂಗೆ ಬರ್ತಿದೆ ನಿಮ್ಗೆ ಇಲ್ಲಿ ಕಾಣಿಸ್ತಿರ್ಬೋದು. ಸೊ ಇಲ್ಲಿ ಫಾಗು ಹೆಂಗೆ ಬೀಳ್ತಿದೆ ಅಂದರೆ ಸಖತ್ತಾಗಿ ಬೀಳ್ತಿದೆ. ಆಹಾ, ನಮ್ಮದು ಕಾಟೇಜಲ್ಲಿದೆ.
ಲಾಸ್ಟ್ ಇಯರ್ ಪ್ರೆಗ್ನೆಂಟ್ ಇರೋದ್ರಿಂದ ನಾನು ಮೈಸೂರಲ್ಲೇ anniversary ಮಾಡ್ಕೊಂಡಿದ್ದೆ. ಈ ಟೈಮು ಎಲ್ಲೂ ಹೊರಗಡೆ ಹೋಗಿಲ್ಲ ಅಂತ ನಾನು ಚಿಕ್ಕಮಂಗ್ಳೂರಲ್ಲಿರೋ ಈ ರೆಸಾರ್ಟ್ಗೆ ಬಂದಿದ್ದೀನಿ.
ನೈಟ್ ಫುಲ್ ಜಾಸ್ತಿ ಮಳೆ ಬಂದಿರೋದ್ರಿಂದ ಕಾರ್ ಏನಾಗಿದೆ ಅಂತ ನೋಡೋಣ, ಏನಾದರೂ ಮರ ಗಿರ ಬಿದ್ದಿದೆಯಾ ಅಂತ. ಯಾಕಂದರೆ ತುಂಬ ನೈಟ್ ಪೂರ್ತಿ ನಾನು ನಿದ್ದೆ ಮಾಡಿಲ್ಲ, ಕಾಣ್ತಿರ್ಬೋದು ಅಷ್ಟು ಮಳೆ. ನೋಡೋಣ, ಫಸ್ಟು ಕಾರ್ ನೋಡೋಣ ಅಂತಲೇ ಬಂದೆ. ಕಾರ್ ನೋಡೋದಕ್ಕಿಂತ ವ್ಯೂ ನೋಡೋಣ ಅನ್ಕೊಂಡು ಹೋದೆ. ಕಾರ್ ನೋಡೋಣ ಫಸ್ಟ್. ನಮ್ಮ ಕಾರ್ ಇಲ್ಲಿ ನಿಂತಿದೆ. ನಾವು ಅಲ್ಲಿ ಪಾರ್ಕ್ ಮಾಡೋದು ಬೇಡ ಅಂತ ಇಲ್ಲಿ ಬಂದು ಪಾರ್ಕ್ ಮಾಡಿದ್ವಿ. ಅಲ್ಲಿ ಬಂದು ಏನೂ ಬಿದ್ದಿಲ್ಲ ಸದ್ಯ. ಈಗ ಇದೆಲ್ಲ ಟಾಸ್ಕ್ ಇರೋದು, ನಾವು ಹೋಗ್ತೀವಲ್ಲ ಹೋಗ್ಬೇಕಾದ್ರೆ ಅದು ಟಾಸ್ಕ್ ಇರೋದು. ಕಾರ್ ಏನಾಗಿಲ್ಲ. ಕಾರಲ್ಲಿ ಏರಿದ್ಯಾ ನೋಡ್ಕೊಂಡು ಗಿಡಗಳೆಲ್ಲ ಬಿತ್ತು. ಹ್ಮ್
ಇದೆಲ್ಲ ನಾನು ನೋಡಿಕೊಂಡು ಮತ್ತೆ ಒಂದು ನೈನ್ ಓ ಕ್ಲಾಕ್ಗೆ ಮಲಗಿರೋರ್ನೆಲ್ಲ ಏಳಿಸಿ ಕಾಫಿ ಕರ್ಕೊಂಡೋದೆ. ಇನ್ನೂ ಅವ್ರು ಯಾರೂ ಎದ್ದೇ ಇರಲಿಲ್ಲ, ನಾನು ಒಬ್ಬಳೇ ಎದ್ದಿರೋದ್ರಿಂದ. ನೆಕ್ಸ್ಟು ಅಲ್ಲಿ ಕಾಫಿ ಮುಗಿಸ್ಕೊಂಡು
ನಾನು ಹಿಡ್ಕೋತೀನಿ, ನಾನು ಹಿಡ್ಕೋತೀನಿ ಕೊಟ್ರ. ಅದು ಬಿಡಿ, ಅದು ಬಿಡಿ. ಮೇಲ್ಗಡೆ ಮೇಲ್ಗಡೆ ಹಿಡ್ಕೋತೀರಾ, ಚೆಲ್ಬಿಡುತ್ತೆ ನಿಮಗೆ. ತೋರಿಸಿ.
ಕಾಫಿ.
ಗುಡ್ ಮಾರ್ನಿಂಗ್ ಹೇಳಿ ಲಡ್ಡುಮಾ.
ಕೂರಿಸ್ತೀನಿ ಏನಾಗಲ್ಲ.
ಲಡ್ಡು ಗುಡ್ ಮಾರ್ನಿಂಗ್ ಲಡ್ಡು ರೀ ಲಡ್ಡು ಎಲ್ಬಿಟ್ಟನು ಲಡ್ಡು.
ಹ್ಞೂ
ಇವಾಗ ಹಂಗೆ ಹಂಗೆ ಕಾಣಿಸ್ತಾನೆ ಹಿಡಿಯೋದು.
ಫ್ರೆಶ್ ಅಪ್ ಆಗಿ ತಿಂಡಿ ಹೋಗ್ತಾ ಇದ್ದೀವಿ. ಏನು ತಿಂಡಿ ಮಾಡೋರೆ ಅಂತ ನೋಡೋಣ. ಲಡ್ಡು ಪಾಚಿ ಅಲ್ಲಿ anniversary boy
Happy anniversary.
ಹಂಗೆ ತೋರ್ಸಿ, ಹಿಂಗೆ ಹಿಂಗಡೆ ತೋರ್ಸಿ, ಹಿಂಗೆ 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 ಬರ್ ಹಿಂಗೆ
ಬಾ ನನ್ನ ಮಾಲ್ ಡುಂಡುಡುಂ ಡುಂಡುಡುಂ.
ನಿಜ ಸಖತ್ತಾಗಿದೆ.
ನಿಧಾನ ತೋರ್ಸು. ಯಾವ ನನ್ನ ಮುಚ್ಕೊಂಡೆ ಹೋಗಿ.
ಅಯ್ಯೋ, ನನ್ನ ಗಂಡ ಬೆಳ ಬೆಳಗ್ಗೆ ರೆಡಿ ಆಗ್ಬಿಟ್ಟವ್ರೆ ಅದಕ್ಕೆ.
ನನಗೆ ಭಯ, ಕಾಲ್ ಕಾಲ್ ಮೇಲೆ ಬಿಡಿ.
ನೋಡಿ, ನಾವು ಬ್ರೇಕ್ಫಾಸ್ಟ್ಗೆ ಬಂದಿದ್ದು ತುಂಬ ಲೇಟಾಗಿತ್ತು, ಹತ್ತು ಗಂಟೆಗೆ ಬಂದ್ವಿ. ಯಾಕೆಂದರೆ ನೈಟೆಲ್ಲ ನಿದ್ದೆ ಮಾಡಿರಲಿಲ್ಲ ಅಲ್ಲ, ಸೊ ಅದಕ್ಕೆ ಜಾಸ್ತಿ ಹೊತ್ತು ನಿದ್ದೆ ಮಾಡಿ ಹಾಗೆ ಎಲ್ಲ ರೆಸ್ಟ್ ಮಾಡ್ತಾಯಿದ್ರು. ಹಾಗೆ ತಿಂಡಿ ತಿಂದ್ಕೊಂಡು, ತಿಂಡಿ ಚೆನ್ನಾಗಿತ್ತು ಬ್ರೇಕ್ಫಾಸ್ಟ್, ಬೆಳಗಿನ ಬ್ರೇಕ್ಫಾಸ್ಟು ಅದನ್ನೆಲ್ಲ ತಿಂದ್ಕೊಂಡು ಹಾಗೆ ಸ್ವಲ್ಪ ಹೊತ್ತು ಮತ್ತೆ ನಾನು ತಿಂಡಿ ಮಾಡಾದ್ಮೇಲೆ ಮತ್ತೆ ಕಾಫಿ ಕುಡಿಬೇಕು ಅನಿಸ್ತು. ಕಾಫಿ ಕುಡ್ಕೊಂಡು ನೆಕ್ಸ್ಟು ಪೂಲಲ್ಲಿ ಆಟ ಆಡಬೇಕಾಗಿತ್ತು. ಅಲ್ಲಿನ ವೆದರ್ ಮಾತ್ರ ಫುಲ್ಲು ಕೋಲ್ಡು. ಅಯ್ಯೋ ಬಿಸಿಲು ಬರುತ್ತೆ ಪೂಲಲ್ಲಿ ಆಟ ಆಡೋಣ ಅಂತ ನಾನು ಅಂದ್ಕೊಂಡಿದ್ದೆ, ಬಟ್ ಬಿಸಿಲು ಬರ್ತಾನೆ ಇಲ್ಲ, ಚಿಕ್ಕ ಚಿಕ್ಕ ಹನಿ ಬೀಳ್ತಾನೆ ಇತ್ತು. ಇನ್ನೇನು ಮಾಡೋಕ್ಕಾಗಲ್ಲ, ಬೀಳ್ತೀನಿ ಪೂಲ್ಗೆ ಅಂದ್ಬಿಟ್ಟು ರೂಮಲ್ಲಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ಕೊಬರೋಣ ಅಂತ ರೂಮ್ಗೆ ಹೋದ್ವಿ. ಅಲ್ಲಿ ಅಷ್ಟರಲ್ಲಿ ಅಮ್ಮ ಅವರು ವೀಡಿಯೋ ಕಾಲ್ ಮಾಡಿದರು ರೆಸ್ಟ್ ಮಾಡೋ ಟೈಮಲ್ಲಿ. ಹಾಗೆ ನಮ್ಮ ಅತ್ತೆ ಕೂಡ ವಿಶ್ ಮಾಡೋಕ್ಕೆ ಕಾಲ್ ಮಾಡಿದರು. ಅಮ್ಮ ಮಾತಾಡ್ತಾಯಿದ್ರು.
ಹಲೋ, ಬಾತ್ರೂಮ್ ಹೋದ ಪುಟ್ಟಿ, ಬಾತ್ರೂಮ್ ಹೋದ. ಇಲ್ಲ, ಇವಾಗ ಬರ್ತೀನಿ ಮಧ್ಯಾಹ್ನ.
ಹೋಲಿ ಬಿಡಿ.
ಇಲ್ಲ ಬರತಿ.
ಪೂಲ್ಗೆ ಹೋಗ್ಬೇಕು ಆಟಾಡೋದಕ್ಕೆ. ರಂಜನ್ ಡ್ರೆಸ್ ಚೇಂಜ್ ಮಾಡಬೇಕು. ರಂಜನ್ ಯಾವ ಶರ್ಟ್ಸ್ ಹಾಕತ್ತೀರಾ? ಬ್ಲ್ಯಾಕ್ ಆಗಂತೀರಾ?
ಹ್ಮ್, ಹಂಗೆ ಬಿಡ್ತೀನಿ.
ಹ್ಞೂ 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 ಸರಿ ಆಯಿತು ರಂಜನ್, ಅಲ್ಲೆಲ್ಲ ಎದ್ರುಕೊಬಿಟ್ರು ಹುಷಾರು. ಹಾಂ, ಇವಾಗ ಹೆಂಗೆ ಗೊತ್ತಾ, ಲಡ್ಡುಗೆ ಒಂದು ಊಟ ಮಾಡ್ಸೋದೇ ಒಂದು ದೊಡ್ಡ ಟಾಸ್ಕ್ ಇದ್ದಂಗೆ. ಇಬ್ಬರು ತಿನ್ನಿಸ್ತಾ ಇದ್ದಾರೆ, ಬನ್ನಿ ಹೆಂಗೆ ತಿನ್ನಿಸ್ತಾರೆ ಅಂತ ತೋರಿಸ್ತೀನಿ. ಅವ್ರ ಅವ್ರ ಅತ್ತೆ, ಮೇಘ ಮಮ್ಮಿ, ಒಂದು ಸೋಡ್ ನೋಡಿ, ಎಲ್ಲ ಜೋಕರ್ ಆಗಬೇಕು. ಹ್ಞೂ, ನಾನು ಹೋಗ್ತೀನಿ, ನಾನು ಇದ್ದಷ್ಟು ತಿನ್ನಲ್ಲ ಅವನು. ಬಾಯ್ ಬಾಯ್.
ಪೂಲ್ಗೆ ಹೋಗೋಕ್ಕೂ ಮುಂಚೆ ಇಂಡೋರ್ ಗೇಮ್ಸ್ ಏನಿದೆ ಅದು ಆಡೋಣ ಅಂತ ಹೇಳ್ತಾಯಿದ್ರು. ಅದಕ್ಕಿಂತ ಮುಂಚೆ ಇವರು ಆ ಚಿಕ್ಕ ಬಾಲ್ನ ಫುಟ್ಬಾಲ್ ಥರ ತುಂಬ ಆಟ ಆಡ್ತಾಯಿದ್ರು. ಇವರಿಬ್ಬರು ತರಲೆ ಎಲ್ಲೋದ್ರೂ ನಿಲ್ಲಲ್ಲ. ನಾವು ನೋಡಿ ಸಾಕಾಯಿತು, ಮೇಲೆ ಹೋಗೋಣ ಅಂತ ಆ್ಯಕ್ಟಿವಿಟೀಸ್ ಏರಿಯಾಗೆ ಹೋದ್ವಿ.
ನಮಗೆ ನಗ ಬಂದು
ವೈಟ್ ನಂದೊಂದು ಹೇಳಿದ್ನಲ್ಲವ. ಹ್ಞೂ, ಕ್ಯಾರಮ್ ಮಾಡೋಣ ಇಲ್ಲೇ.
ಲಡ್ಡು ಬಾಲ್ ತೊಳಿ ಆಡ್ತೀರ.
ಈ ಸ್ಟೋರಿ ಕೇಳಲೇಬೇಕು. ಒಂದು ಕ್ಷಣ ಜೀವ ಬಾಯಿಗೆ ಬಂದಿತ್ತು ಪುಟ್ಟಿಗೆಲ್ಲ, ನಮಗೂ ಕೂಡ. ಅವಳು ಪೂಲ್ಗೆ ಬಿದ್ದಿದ್ದವಳು ಫುಲ್ ಕಾಲು ಮೇಲೆ ಎತ್ಬಿಟ್ಟಿದ್ದಾಳೆ. ಅವಳಿಗೆ ಕಾಲು ಕೆಳಗಡೆ ಬಿಡೋಕ್ಕೆ ಗೊತ್ತಾಗಿಲ್ಲ. ಅಯ್ಯೋ ಮುಳುಗೋಗ್ತಾ ಇದ್ದೀನಿ ಅಂತ ಅವಳೇ ಬಾಯಿ ಬಡ್ಕೋತಾ ಇದ್ಲು. ರಂಜನ್ ಅವಾಗ ಹೋಗಿ ಇಟ್ಕೊಂಡಿದ್ದಾರೆ.
ನಂಗೆ ಗೊತ್ತಾಯ್ತು ಅವಳು ಸಾಯ್ತೀನಿ ಸಾಯ್ತೀನಿ ಅಂತ ಎಷ್ಟೊಂದು ಎದ್ರುಕತ್ತೀಯ, ಸಾಯ್ತೀಯಾ? ಇಳಿಬೋದು, ಕಾಲ್ ಬಿಡ್ಬೇಕು ಮೇಘ. ಮೇಘನ್ ಏನು ನಗುವಲ್ಲ ಅವಳು.
ಅಂತ ಚಳಿ ಏನ್ ಆಯ್ತಲ್ಲ ಇವಾಗ.
ಹೌದು, ಅವ್ರೊಳಗಿಳಿದ್ರೆ ಚಳಿ ಆಗಲ್ಲ. ಹಿಡ್ಕೊಳ್ರಿ ಹಿಡ್ಕೊಳ್ರಿ. ಏನಿಲ್ಲ, ಅವಳು ಕಾಲು ಎತ್ಬಿಟ್ಟವಳೆ.
ಸ್ಟಾರ್ಟಿಂಗ್ ನಾನು ಪೂಲ್ಗೆ ಇಳ್ದಿರಲಿಲ್ಲ, ಆಮೇಲೆ ಸ್ವಲ್ಪ ಹೊತ್ತಾದಮೇಲೆ ಇಳಿದೆ. ಅವಳಂತೂ ಪುಟ್ಟಿ ತುಂಬಾ ಎದ್ರುಕೊಂಡಿದ್ಲು ಅನಿಸುತ್ತೆ. ನಾವು ಹಿಂದೆ ಹೋಗ್ತಾಯಿದ್ರೆ ಅವಳು ಬರ್ತಾ ಇರಲಿಲ್ಲ. ನಾನು ಮೇಘ ಎಂಜಾಯ್ ಮಾಡ್ತಾಯಿದ್ವಿ. ಪಾಪ ಅವಳು ಒಂದು ಕ್ಷಣ ಜೀವ ಬಾಯಿಗೆ ಬರ್ಸಿದ್ಲು. ನಾವು ಬೇರೆ ಕರ್ಕೊಂಡು ಬಂದಿದ್ವಲ್ಲ. ನಾವು ಹಾಗೆ ಎಂಜಾಯ್ ಮಾಡಿಕೊಂಡು ರಂಜನ್ ಕೂಡ ರಂಜನ್ ಜೊತೆನೂ ಸ್ವಲ್ಪ ಎಂಜಾಯ್ ಮಾಡಿಕೊಂಡು ಆಮೇಲೆ ರೆಡಿ ಆಗೋಣ ಅಂತ ಹೋದರು. ನಾವು ಇಲ್ಲಿ ಫಸ್ಟ್ ಟೈಮು ನಾನು ಎಲ್ಲೂ ಮಾಡೇ ಇರಲಿಲ್ಲ ಪೂಲ್ ಬ್ರೇಕ್ಫಾಸ್ಟ್ ಮಾಡಿದ್ದು. ತುಂಬಾ ಚೆನ್ನಾಗಿತ್ತು, ಫಸ್ಟ್ ಎಕ್ಸ್ಪೀರಿಯನ್ಸ್ ಅಂತಲೇ ಹೇಳ್ಬೋದು. ಇಲ್ಲಂತೂ ಪೂಲ್ ಮಾತ್ರ ಸಖತ್ತಾಗಿದೆ. ಪೂಲೆಲ್ಲ ಇಡೀ ರೆಸಾರ್ಟೇ ಚೆನ್ನಾಗಿದೆ. ಅದರಲ್ಲೂ ಆ ವ್ಯೂ ಪಾಯಿಂಟ್ ಅಂತೂ ಪೂಲಿಂದ ನೋಡೋದಕ್ಕೆ ಸಖತ್ತಾಗಿ ಕಾಣಿಸ್ತಿತ್ತು. ಇದು ನಾವು ಇಲ್ಲೆಲ್ಲ ಆದಮೇಲೆ ರೆಡಿ ಆಗೋಣ, ಇನ್ನು ಚೆಕ್ಔಟ್ ಆಗೋಣ ಅಂತ ರೂಮ್ಗೆ ಹೋದ್ವಿ. ರೆಡಿ ಆದಮೇಲೆ ನಾನು ಹಾಗೆ ರೂಮ್ನ ಒಂದು ಸಲ ತೋರಿಸ್ತಾ ಇದ್ದೀನಿ. ಹಾಲ್ ಆಗಿರ್ಬೋದು, ರೂಮ್ಸ್ಗಳಾಗಿರ್ಬೋದು. ನಾವು ಟು ಬಿ ಎಚ್ ಕೆ ತೊಗೊಂಡಿದ್ವಿ, ಯಾಕಂದರೆ ನಾಲ್ಕು ಜನ ಬಂದಿರೋದ್ರಿಂದ, ಪಾಪು ಸೇರಿಸಿ ಐದು ಜನ ಬಂದಿರೋದ್ರಿಂದ ಎಕ್ಸ್ಟ್ರಾ ತೊಗೊಂಡಿದ್ವಿ. ಸಖತ್ತಾಗಿತ್ತು ರೂಮು. ಆ ಥರ ಒಂದು ಮನೆ ಚಿಕ್ಕದಾಗಿ ನಮ್ದು ಇರಬಾರ್ದಿತ್ತ ಅನ್ನೋ ಅಷ್ಟು ಚೆನ್ನಾಗಿತ್ತು. ಚಿಕ್ಕದಾದರೂ ನೆಕ್ಸ್ಟ್ ಊಟ ಮಾಡ್ಕೊಂಡು ಹೊರಟ್ವಿ ನಾವು ಮನೆಗೆ.
ಸೆಲೆಬ್ರೇಷನ್ನು ಮತ್ತು ರೆಸಾರ್ಟಲ್ಲಿ ಇದೆಲ್ಲ ಮುಗೀತು. ಇವಾಗ ಮನೆಗೆ ಹೊರಡ್ತಾ ಇದ್ದೀವಿ. ಕಾರಲ್ಲಿ ಹೋಗ್ಬೇಕು, ಇನ್ನೂ ತುಂಬ ದೂರ ಹೋಗ್ಬೇಕು. ವಿಡಿಯೋ ಮಾಡ್ತೀನಿ. ಅಲ್ಲಿ ಲಡ್ಡು ರಂಜನ್ ಬರ್ತಾ ಇದ್ದಾರೆ.
ಅಲ್ಲಿ ಮುಂದ್ಗಡೆ ಟ್ರೈ ಮಾಡಿದ್ರ ಮುಂದ್ಗಡೆ ಏನಾರ ಫ್ಯೂಲ್ ಎತ್ತರೆ ಬರುತ್ತೆ.
ನಾವಿದ್ರು ಇವಾಗ ಫೈನಲಿ ಮನೆಗೆ ಹೋಗ್ತಾ ಇದ್ದೀವಿ.
ಅಲ್ಲಿಂದ ಹೊರಟ್ವಿ. ರೆಸಾರ್ಟ್ ಮಾತ್ರ ಸಖತ್ತಾಗಿತ್ತು. ಬಟ್ ಒನ್ ಟೂ ಕಿಲೋಮೀಟರ್ ಬೆಟ್ಟಗಳ ಮಧ್ಯೆ ಇರೋದ್ರಿಂದ ರೋಡ್ ಸ್ವಲ್ಪ ಹಾಗೆ ಹೀಗೆ ಇದೆ, ಅಡ್ಜಸ್ಟ್ ಮಾಡ್ಕೊಂಡು ಬರಬೇಕು.
ನನಗೆ ಇಲ್ಲಿ ಲೇಂಗ ಆಯ್ತೈತೆ ರೋಡ್ ನೋಡಿ, ಇವಳು ಬೇರೆ ನೋಡ್ಬೇಕಂದ್ರೆ ತಿರ್ಗಿ.
ನಾವು ಕೂಡ ಮನೆಗೆ ಒಂದು ನೈನ್ ಓ ಕ್ಲಾಕ್ ಬಂದ್ವಿ. ಅಲ್ಲೂ ಹಾಗೆ ಒಂದು ಚಿಕ್ಕ ಸೆಲೆಬ್ರೇಷನ್ ಮಾಡಿದ್ವಿ. ನಮ್ಮಣ್ಣ ಮತ್ತು ನಮ್ಮಮ್ಮ ಕೇಕ್ ತಂದಿದ್ದರು, ಹಾಗೆ ಸೆಲೆಬ್ರೇಷನ್ ಮುಗಿಸ್ಕೊಂಡ್ವಿ.
ಅಯ್ಯೋ.
ಇಷ್ಟೊಂದು ಕಂಡು ಉರಿತಾ ಪರವಾಗಿಲ್ಲ ಇದು.
ಫೋಟೋ.
ಏ, ಸಕಲ ಉರಿತೈತಿ ಇದು.
ಫೋಟೋ ತೆಗಿತೀನಿ.
ಹ್ಮ್.
ಅಯ್ಯೋ, ಫೋಟೋ ಹಿಂಗೆ ಬಂದ್ಬಿಡ್ತು.
ಏ, ಅವ್ನು ಬೆಳಕಣೆ.
ಇಲ್ಲಿ ಮಮ್ಮ.
ಹ್ಮ್ ತಗೋ.
ಏ ಇರೋ.
ನಿನ್ನೆಯಿಂದ ಆದಷ್ಟು ಲಾಗ್ನ ಮಾಡಿದ್ದೀನಿ, ವಾಯ್ಸ್ ಓವರ್ ಕೊಡೋಕ್ಕಾಗಿಲ್ಲ, ಸೊ ಇದ್ರಲ್ಲಿ ಕೊಡ್ತಾ ಇದ್ದೀನಿ. ಮತ್ತು ನಾವಿವತ್ತು ಅಲ್ಲಿಂದ ಬಂದು ರೆಸಾರ್ಟಿಂದ ಬಂದು ಮನೇಲಿ ಹಾಕಿ ಒಂದು ಚಿಕ್ಕ ಸೆಲೆಬ್ರೇಷನ್ ಇತ್ತು. ನಮ್ಮಮ್ಮ ಮತ್ತು ನಮ್ಮಣ್ಣ ಕೇಕ್ ಕಟ್ ಮಾಡಿಸಿದ್ರು. ಅದನ್ನು ಕಟ್ ಮಾಡಿಬಿಟ್ಟು ಇವಾಗ ಊಟ ಮಾಡಬೇಕು. ತುಂಬ ಸುಸ್ತಾಗಿದ್ದೀವಿ ಎಲ್ಲರೂ. ಈಗ ಊಟ ಮಾಡಿ ಮಲ್ಕೋಬೇಕು. ಈ ಲಾಗ್ನ ಇವತ್ತಿಗೆ ಇಲ್ಲಿ ಮುಗಿಸ್ತಾ ಇದ್ದೀನಿ. ಮತ್ತೆ ನಿಮ್ಗೆ ಯಾವುದಾದ್ರೂ ಲಾಗ್ ಯಾವ ಥರನಾದರೂ ಬೇಕು ಅಂದರೆ ಕೇಳಿ ಮಾಡ್ತೀನಿ. ಹಾಗೆ ಇನ್ನೂ ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ಲಾಗಲ್ಲಿ ಸಿಗ್ತೀನಿ. Bye bye, thank you.